ಹೊಸದಾಗಿ ಯಂಗ್ಸ್ಟರ್ಸಲ್ಲಿ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ತುಂಬ ಯಂಗ್ ಏಜಲ್ಲಿ ತಲೆ ಕೂದಲು ವೈಟ್ ಆಗ್ತಾ ಇದೆ. ಒಂದು ಸತಿ ಹೇರ್ಸ್ ವೈಟ್ ಆಗಾದ್ಮೇಲೆ ಮತ್ತೆ ಅದನ್ನು ರಿವರ್ಸ್ ಮಾಡೋಕ್ಕಾಗಲ್ಲ, ಬಟ್ ಅದನ್ನು ಪ್ರಿವೆಂಟ್ ಮಾಡ್ಬೋದು. ತುಂಬ ಸ್ಟಡಿಗಳು ಹೇಳುತ್ತೆ, ವೈಟ್ ಹೇರ್ಸು ಯಂಗ್ ಏಜಲ್ಲಿ ಆಗೋದಕ್ಕೆ ಕಾಪರ್ ಡಿಫಿಷಿಯನ್ಸಿನೂ ಒಂದು ಕಾರಣ ಅಂತ. ಕಾಪರ್ ಡಿಫಿಷಿಯನ್ಸಿ ಅಂದರೆ ನಿಮ್ಮ ಬಾಡಿನಲ್ಲಿ ಕಾಪರ್ ಮಿನರಲ್ಲು ಕಡಿಮೆ ಇದೆ ಅಂತ ಅರ್ಥ. ಕಾಪರ್ ಮಿನರಲ್ ಜಾಸ್ತಿ ಮಾಡೋದು ಹೆಂಗೆ? ಸಿಂಪಲ್. ಒಂದು ಕಾಪರ್ ಗ್ಲಾಸಲ್ಲಿ ಟೂ ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರು ಹಾಕಿಟ್ಟು ಒನ್ ಅವರ್ ಅಥವಾ ಎರಡು ಅವರ್ ಬಿಟ್ಟು ಕುಡೀರಿ. ನ್ಯಾಚುರಲ್ ಆಗಿ ನಿಮ್ಮ ಬಾಡಿಗೆ ಎಷ್ಟು ಕಾಪರ್ ಬೇಕೋ ಅಷ್ಟು ಸಿಗುತ್ತೆ. ಕೆಲವರು ಪೂರ್ತಿ ದಿನ ಕಾಪರ್ ಬಾಟ್ಲಲ್ಲೇ ನೀರು ಕುಡಿತೀರಾ, ಆಮೇಲೆ ರಾತ್ರಿಯಿಂದ ಬೆಳಿಗ್ಗೆವರೆಗೂ ಕಾಪರ್ ಬಾಟ್ಲಲ್ಲಿ ಅಥವಾ ಕಾಪರ್ ಗ್ಲಾಸಲ್ಲಿ ಇಟ್ಟು ಕುಡಿತೀರಾ. ಅದು ನನ್ನ ಪ್ರಕಾರ ರೆಕಮೆಂಡೆಡ್ ಅಲ್ಲ. ಓವರ್ ಕಾಪರ್ ಮಿನರಲ್ ವಾಟರಲ್ಲಿ ಇನ್ಫ್ಯೂಸ್ ಆದಾಗ ಅದು ಬಾಡಿಗೆ ಕಾಪರ್ ಪಾಯ್ಸನಿಂಗ್ ಮಾಡ್ಬೋದು. ಕಾಪರ್ ಪಾತ್ರೆಯಲ್ಲಿ ನೀರು ಹಾಕಿಟ್ಟಾಗ ಕಾಪರ್ ಅಯಾನ್ಸು ವಾಟ್ರಲ್ಲಿ ಡಿಸಾಲ್ವ್ ಆಗಿ ಆ ವಾಟರಲ್ಲಿ ಕಾಪರ್ ಮಿನರಲ್ನ ಇನ್ಕ್ರೀಸ್ ಮಾಡುತ್ತೆ. ಅದನ್ನು ಕುಡಿಯೋದು ನಮ್ಮ ಹೆಲ್ತ್ಗೆ ಒಳ್ಳೇದೇ. ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ, ಅತಿ ಆದರೆ ಅಮೃತನೂ ವಿಷ ಆಗುತ್ತೆ. ಲಿಮಿಟಾಗಿ ಯೂಸ್. ಒಂದು ಗ್ಲಾಸ್ ಕಾಪರ್ ವಾಟರ್ನ ಡೈಲಿ ಕುಡೀರಿ. ಅದು ಒನ್ ಅವರಿಂದ ಟೂ ಅವರ್ಸ್ ಇದ್ದರೆ ಸಾಕು. ಅದಕ್ಕಿಂತ.